ಮನಸ್ಸಿನ ಮಾತು ಚಾನಲ್ಗೆ ಸ್ವಾಗತ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶ್ರೀಮಂತರಾಗಬೇಕೆಂದರೆ ಈ ಸೂತ್ರಗಳನ್ನು ಅಳವಡಿಸಿಕೊಳ್ಳಿ. ಹೆಚ್ಚು ಸಂಪಾದಿಸಬೇಕು, ಬೇಗ ಏಳಿಗೆ ಹೊಂದಬೇಕು ಎನ್ನುವುದು ಎಲ್ಲರ ಕನಸು. ಆದರೆ ಕೆಲವೊಂದು ತಪ್ಪುಗಳು ಎಷ್ಟು ದುಡಿದರೂ ಸಂಪಾದಿಸಿದರೂ ಉಳಿಯೋದಿಲ್ಲ, ಅಡೆತಡೆಗಳು ಉಂಟಾಗ್ತವೆ. ಹಾಗಾಗಿ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ನಾವು ವಾಸಿಸುವ ಮನೆ ನಮಗೆ ಅದೃಷ್ಟ ದುರಾದೃಷ್ಟ ತರುತ್ತದೆ. ಈಶಾನ್ಯ ದಿಕ್ಕು ಸಂಪತ್ತು ಅದೃಷ್ಟ ದಿಕ್ಕು, ಕುಬೇರನು ನೆಲೆಸಿರುವ ದಿಕ್ಕು. ಮನೆ ಕಚೇರಿಯಲ್ಲಿ ಸ್ನಾನಗೃಹ, ಚಪ್ಪಲಿ ಸ್ಟ್ಯಾಂಡ್, ನೀರಿನ ಟ್ಯಾಂಕ್ ಈ ದಿಕ್ಕಿನಲ್ಲಿ ಇಡಬಾರ್ದು. ಇದು ಅದೃಷ್ಟದ ಜೊತೆಗೆ ವ್ಯಕ್ತಿಯ ಆರೋಗ್ಯಕ್ಕೂ ಹಾನಿಯುಂಟು ಮಾಡುತ್ತೆ. ಈಶಾನ್ಯ ದಿಕ್ಕನ್ನು ಪೂಜೆ ಸ್ಥಳವಾಗಿ ಬಳಸಬೇಕು. ಈಶಾನ್ಯ ದಿಕ್ಕು ಮೆದುಳು ಎಂದು ಕರೀತಾರೆ. ನೈಋತ್ಯ ದಿಕ್ಕಿನಲ್ಲಿ ಮನೆಯ ಮುಖ್ಯ ದ್ವಾರ ಇದ್ದರೆ ಅದೃಷ್ಟ ತರುತ್ತದೆ. ಹಣದ ಲಾಕರನ್ನು ನೈಋತ್ಯದಲ್ಲಿ ಇಟ್ಟರೆ ಆರ್ಥಿಕತೆ ಕೂಡ ಸುಧಾರಿಸುತ್ತೆ. ಲಾಕರನ್ನು ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ತೆರೆದರೆ ಆರ್ಥಿಕ ಅದೃಷ್ಟ ಕೂಡ ತರುತ್ತೆ. ಸ್ನಾನಗೃಹ, ವಾಸ್ತು ಸರಿ ಇಲ್ಲದ ಸ್ನಾನಗೃಹ ಸಂಪತ್ತಿನ ಅತಿಯಾದ ಹೊರಹೊರೆ ಹೊರಹರಿವನ್ನು ಸೃಷ್ಟಿಸುತ್ತೆ. ಬಕೆಟನ್ನು ತುಂಬಿಸಿ ಇಡಬೇಕು ಯಾವಾಗಲೂ. ಬಾಗಿಲನ್ನು ಯಾವಾಗಲೂ ಮುಚ್ಚಿಟ್ಟಿಡಬೇಕು. ಅತಿಯಾಗಿ ನೀರನ್ನು ಸೋರಿಕೆ ಮಾಡಬಾರ್ದು. ನೀರಿನ ನಲ್ಲಿಗಳು ಸೋರಬಾರದು. ಇದು ಸಂಪತ್ತಿನ ಸೋರುವಿಕೆಗೆ ಕಾರಣವಾಗಿರುತ್ತೆ. ಮನೆಯ ನೈಋತ್ಯ ಮೂಲೆಯಲ್ಲಿ ಒಂದು ಕಪ್ ನೀರಿನ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇಟ್ಟರೆ ಹಣಕಾಸಿನ ಅಭಿವೃದ್ಧಿ ಕೂಡ ಆಗತ್ತೆ. ಇನ್ನು ಪೊರಕೆ, ಲಕ್ಷ್ಮೀದೇವಿ ಇದನ್ನು ಇದನ್ನು ಲಕ್ಷ್ಮೀದೇವಿ ಅಂತೇಳಿ ಕರೀತಾರೆ. ಇದನ್ನು ಕಾಲಿನಿಂದ ತುಳಿಬಾರ್ದು. ಮುರಿದ ಪೊರಕೆಯಿಂದ ಮನೆ ಸ್ವಚ್ಛಗೊಳಿಸಬಾರ್ದು. ಆರ್ಥಿಕ ತೊಂದರೆ ಉಂಟು ಮಾಡುತ್ತೆ. ಪೊರಕೆ ಹೊರಗಿನವರ ಕಣ್ಣಿಗೂ ಕೂಡ ಕಾಣಿಸಬಾರ್ದು. ಮನೆಯ ಚಾವಣಿ ಮೇಲೂ ಕೂಡ ಪೊರಕೆ ಇಡಬಾರ್ದು. ಇದು ಆರ್ಥಿಕ ದುರಾದೃಷ್ಟವನ್ನು ತರುತ್ತದೆ. ಜೊತೆಗೆ ಪೊರಕೆಯನ್ನು ನಿಲ್ಲಿಸಿಯೂ ಕೂಡ ಇಡಬಾರ್ದು. ಮನಿ ಪ್ಲ್ಯಾಂಟ್ ಮನೆಯ ಆಗ್ನೇಯ ಮೂಲೆಯಲ್ಲಿ ಇಡಬೇಕು. ಉತ್ತರ ಮತ್ತು ಈಶಾನ್ಯ ಭಾಗದಲ್ಲಿ ಮನಿ ಪ್ಲ್ಯಾಂಟನ್ನು ಇಡಬಾರ್ದು. ಅಲ್ಲದೆ ಪೂರ್ವ ಮತ್ತು ಪಶ್ಚಿಮ ದಿಕ್ಕನ್ನು ತಪ್ಪಿಸಬೇಕು. ನಂತರ ಮಹಿಳೆಯರನ್ನು ಗೌರವಿಸಬೇಕು. ಹಸುಗಳಿಗೆ ಆಹಾರ ನೀಡಬೇಕು. ದೇವರುಗಳಿಗೆ ನೈವೇದ್ಯ ಮಾಡುತ್ತಿರಬೇಕು. ಇವಿಷ್ಟು ನಿಯಮಗಳನ್ನು ಪಾಲಿಸಿದರೆ ತನ್ನಿಂತಾನೇ ಆರ್ಥಿಕ ಆರೋಗ್ಯ ಸುಧಾರಿಸುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.